RCB ಸೋಲಿಗೆ ಇದೇ ಒಂದು ಕಾರಣ. ಎಲಿಮಿನೇಟರ್ ಮ್ಯಾಚಲ್ಲಿ RCBಗೆ ಸೋಲು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ. ನಮ್ಮ RCB ಸೋತಿದ್ದು ಹೇಗೆ? RCB ತಂಡದ ಸೋಲಿಗೆ ಇವರೇ ಕಾರಣ ಅಂತ ಹೇಳಕ್ಕಾಗಲ್ಲ, ಎಲ್ಲರೂ ಕೂಡ ಕಾರಣರಾಗ್ತಾರೆ. ಸ್ಟಾರ್ಟಿಂಗಲ್ಲಿ RCB ಟಾಸ್ನ ಸೋತು ಫಸ್ಟು ಬ್ಯಾಟಿಂಗ್ನ ಮಾಡ್ತಾರೆ. ಇಲ್ಲಿ ಹೊಡೆದಿದ್ದು ಕೇವಲ ನಮ್ಮ RCB ತಂಡ 172 ರನ್ಸ್, 173 ರನ್ಸ್ ಟಾರ್ಗೆಟ್ನ ಕೊಡುತ್ತೆ. IPL 2024ರಲ್ಲಿ 173 ರನ್ಸ್ನ ಈಸಿಯಾಗಿ ಹೊಡಿತಾರೆ. ತುಂಬ ಚಿಕ್ಕ ಸ್ಕೋರ್ ಆಯಿತು ಅಂತಲೇ ಹೇಳ್ಬೋದು. ಅದೇ ಥರನೇ ರಾಜಸ್ಥಾನ್ ರಾಯಲ್ಸ್ ತಂಡ ಆರಾಮಾಗಿ 174 ರನ್ಸ್ನ 19 ಓವರ್ಸ್ನಲ್ಲಿ ಮುಗಿಸ್ತಾರೆ. ಯಾಕಂದರೆ ಇದು ತುಂಬಾ ಚಿಕ್ಕ ಸ್ಕೋರ್ ಆಯಿತು IPL 2024ರಲ್ಲಿ. ಈಸಿಯಾಗಿ ಮ್ಯಾಚ್ನ ಮುಗಿಸಿ ಹೋದರು ರಾಜಸ್ಥಾನ್ ರಾಯಲ್ಸ್. RCB ತಂಡದ ಸೋಲಿಗೆ ಇದೇ ಕಾರಣ ಅಂತ ಹೇಳ್ತೀನಿ. RCB batting ಇಲ್ಲಿ ವೀಕ್ ಆಗಿ ಕಾಣಿಸ್ತು, ಹಾಗೆ ಬೌಲಿಂಗ್ ಕೂಡ ಅಷ್ಟು ಚೆನ್ನಾಗಿ ಮಾಡಿಲ್ಲ. ಸ್ಟಾರ್ಟಿಂಗ್ ವಿಕೆಟ್ಸ್ ಬೇಕಿತ್ತು, ಎಷ್ಟು ಚಾನ್ಸ್ನ ಕ್ರಿಯೇಟ್ ಮಾಡಿದ್ರು ಇಲ್ಲಿ ಬೌಲರ್ಸು. ಆದರೆ ಆ ಚಾನ್ಸ್ನ ಇಲ್ಲಿ ಕನ್ವರ್ಟ್ ಮಾಡಿದರೆ ನಮ್ಮ RCB ತಂಡ ಗೆಲ್ತಿತ್ತು ಅಂತ ಹೇಳ್ಬೋದು. ಆ ಒಂದು ಸೋಲಿಗೆ ಮುಖ್ಯವಾದ ಕಾರಣ ನಮ್ಮ ತಂಡದ ಬ್ಯಾಟಿಂಗ್ ಅಂತಾನೆ ಹೇಳ್ತೀನಿ. ಯಾಕಂದರೆ ಇಲ್ಲಿ ಸ್ಟಾರ್ಟಿಂಗು viratkohli ಹಾಗೆ ಡುಪ್ಲೆಸಿಸ್ ಅವರು ಬಂದು ಪವರ್ ಪ್ಲೇಯಲ್ಲಿ ಚಚ್ಚಾಕಬೇಕಿತ್ತು, ಆದರೆ ಇಲ್ಲಿ ಅದು ಆಗಲಿಲ್ಲ. ಪವರ್ ಪ್ಲೇಯಲ್ಲಿ ಕೇವಲ ಬಿಲೋ 60 ರನ್ಸ್ನ ತೆಗಿತಾರೆ. ಔಟ್ ಆಫ್ ಫಾರ್ಮಲ್ಲಿ ಆಡಿರೋ ಥರ ಆಡ್ತಾರೆ. ಯಾಕಂದರೆ ಇಲ್ಲಿ ಪವರ್ ಪ್ಲೇಯಲ್ಲಿ ತುಂಬ ರನ್ಸ್ ಬರಲಿಲ್ಲ. ಹಾಗೆ ಮ್ಯಾಕ್ಸ್ವೆಲ್ ಅವರು ಕೂಡ ಡಕ್ಔಟ್ ಆಗಿ ಹೋಗ್ತಾರೆ. ಇಲ್ಲಿ ದಿನೇಶ್ ಕಾರ್ತಿಕ್ ಅವರು ಕೂಡ ಅಷ್ಟು ಚೆನ್ನಾಗಿ ಆಡಲಿಲ್ಲ. ಕೇವಲ 13 ಬಾಲ್ಸಲ್ಲಿ ಕೇವಲ 11 ರನ್ಸ್ನ ಹೊಡೆದು ಔಟ್ ಆಗಿ ಹೋಗ್ತಾರೆ. IPLಗೆ ವಿದಾಯನ ಕೂಡ ಹೇಳ್ತಾ ಇದ್ದಾರೆ 2024ರಲ್ಲಿ ದಿನೇಶ್ ಕಾರ್ತಿಕ್ ಅವರು. CSK ತಂಡವನ್ನು ಸೋಲಿಸಿದ ನಂತರ ನಮ್ಮ RCB ತಂಡ ಬಹಳ ಬಲಿಷ್ಠ ತಂಡವಾಗಿ ಕಾಣಿಸ್ತಿತ್ತು. ಆದರೆ ಇವತ್ತು RCB ಟಾಸ್ನ ಸೋತ ಮೇಲೆ RCBಗೆ ದೊಡ್ಡ ಸಂಕಷ್ಟ ಎದುರಾಯಿತು ಅಂತಾನೆ ಹೇಳ್ಬೋದು. 2024 IPLನ ಪ್ರಮುಖ ಪಂದ್ಯ ನಮ್ಮ RCB ತಂಡ ಎಲಿಮಿನೇಟರ್ ಪಂದ್ಯವನ್ನು ಇಲ್ಲಿ ಸೋತಿದೆ. IPL 2024 ಇಂದ ಹೊರಗಡೆ ಹೋಗ್ತಾ ಇದ್ದಾರೆ. ಇದು ನಮ್ಮ RCB ಅಭಿಮಾನಿಗಳಿಗೆ, ನನಗೂ ಕೂಡ ಬಹಳ ಬೇಜಾರಾಗಿದೆ, ನೋವಿನ ಸಂಗತಿ ಅಂತಾನೆ ಹೇಳ್ಬೋದು. ಮುಂದಿನ ಸಲ ಕಪ್ ನಮ್ದೇ ಅಂತ ಹೇಳ್ತೀನಿ ಗೈಸ್. ರಾಜಸ್ಥಾನ್ ರಾಯಲ್ಸ್ ತಂಡ ಕ್ವಾಲಿಫೈಯರ್ 2ನ ಆಡ್ತಾರೆ. SRH ತಂಡ ಈಗಾಗಲೇ KKR ವಿರುದ್ಧ ಕ್ವಾಲಿಫೈ 2ನ ಸೋತಿದ್ದಾರೆ. ಕೊನೆಯಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಸೂಪರ್ ಆದಂಥ ಬೆಂಕಿ ಆದಂಥ ಬೌಲಿಂಗ್ನ ಮಾಡಿ 2 ವಿಕೆಟ್ಸ್ನ ತೆಗಿತಾರೆ, ಬೋಲ್ಡ್ ಮಾಡ್ತಾರೆ. ರಿಯಾನ್ ಪರಾಗ್ ಅವ್ರನ್ನ ಡೈರೆಕ್ಟ್ ಬೋಲ್ಡ್ ಮಾಡ್ತಾರೆ. ಎರಡು ವೈಡ್ ಬಾಲ್ ಆದ ತಕ್ಷಣ ಅವ್ರನ್ನ ಔಟ್ ಮಾಡಿದ್ದು ಇಲ್ಲಿ ಯಾವುದೇ ಯೂಸ್ ಆಗಲಿಲ್ಲ ಅಂತಾನೆ ಹೇಳ್ಬೋದು. ಗೈಸ್, ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ RCB ತಂಡಕ್ಕೆ ಯಾವ ರೀಸನ್ ಸೋಲಿಗೆ ಕಾರಣ ಆಯಿತು ಅಂತ. ಹಾಗೆ ನಮ್ಮ ಒಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.